ಹಾಯ್, ಇವತ್ತು ಸ್ಪೆಷಲ್ ಸ್ಪೆಷಲ್ ವಿಡಿಯೋ ಯಾಕೆ ಅಂತ ಹೇಳಿದ್ರೆ ನಮ್ಮ ಸುಂದ್ರಂದು ಬರ್ಡೇ, ನಮ್ಮ ಬೇಬಿದು ಟೂ ಇಯರ್ಸ್ ಹ್ಯಾಪಿ ಬರ್ಡೇ ಇವತ್ತು. ಸೊ ಇವತ್ತು ಬರ್ಡೇ ಸೆಲೆಬ್ರೇಷನ್ ಮಾಡೋಣ. ಬೇಬಿಗೆ ನಾನು ಗಿಫ್ಟ್ ಎಲ್ಲ ತೊಗೊಂಡು ಬಂದಿದ್ದೀನಿ. ಏನೇನು ಗಿಫ್ಟ್ ತೊಗೊಂಡ್ಬಂದಿದ್ದೀನಿ, ಮಕ್ಳಿಗೆ ಯಾವ ಥರ ಬರ್ಡೇ ಸೆಲೆಬ್ರೇಟ್ ಮಾಡ್ತೀವಿ ನೋಡೋಣ ಬನ್ನಿ.
ಇಯರಲ್ಲಿ ಬಲೂನ್ ಕೇಳ್ದ, ಬಲೂನ್ ತಂದು ಕೊಟ್ವಿ. ಆಮೇಲೆ ಇದನ್ನ ಇಕ್ಕೊಂಡು ನನಗೆಲ್ಲ ಇದೇ ಕೊಡು ಅಂತ ಎತ್ಕೊಂಡು ಮನೆಯೆಲ್ಲ ತಿರುಗ್ತಿದ್ದ. ಇವಾಗ ಅಪ್ಗ್ರೇಡ್ ಆಗಿದ್ದಾನೆ. ಇದು ಬೇಡ, ಇದು ಬೇಡ.
ಲೋಟಸ ಬಂಗಾರಿ, ಹ್ಯಾಪಿ ಬರ್ಡೇ ಬಂಗಾರಿ, ನನ್ನ ರಾಜ ಇದು. Happy birthday baby, happy birthday baby.
ಇವಾಗ ಅವ್ನಿಗೆ ಏನು ಬೇಕೋ ಅವನಿಗೆ ಗೊತ್ತು.
ಎಲ್ರಿ ಪುಟ್ಟಿ, ಗುಲಾಬು, ಗೌರಿ, ಕುರಿ ನೋಡು.
ಅವನಿಗೆ ಇವಾಗ ಏನು ಕೊಡ್ತೀಯ ಎಲ್ಲ ಗೊತ್ತು.
ಮಮ್ಮಿ ಪೀಪಿ ಊತ್ತಾಳೆ ಮಕ್ಕಳು ಬರ್ಡೇ ಮಾಡೋಕ್ಕೆ. ಮಕ್ಕಳ ಅಮ್ಮ ಬಲೂನೆಲ್ಲ ಊತ್ತಾಳೆಮ್ಮ.
ನೋಡು, ನಾನು ಉಸಿರು ತುಂಬ್ತಾ ಇದ್ದೀನಿ, ಪ್ರೀತಿಯ ಉಸಿರು. ಹಾಂ, ಅವ್ನಿಗೇನೋ ಗೊತ್ತಾಗಿದೆ, ನೀನು ಏನೋ ಕೊಡ್ತೀಯ ಅಂತ.
ನನ್ನ ಪಾಪಗೆ ಗಿಫ್ಟ್ ಎಲ್ಲ ತಂದಿದ್ದೀನಿ, ಟೂ ಟೂ ಗಿಫ್ಟು.
ಹಾಂ, ಏ ಒಂದಲ್ಲ ಎರಡು ಅಲ್ವೇ?
ಪುಟ್ಟಕ್ಕ, ಹಾಂ
ಒಂದು ವರ್ಷಕ್ಕೆ ಒಂದು ಗಿಫ್ಟು, ಎರಡನೇ ವರ್ಷಕ್ಕೆ ಎರಡು ಗಿಫ್ಟ್ ತಂದಿದ್ಯಾ?
ಮಮ್ಮಿಗೆ ಅಕ್ಕ ಅಕ್ಕ ಗಿಫ್ಟ್ ತಂದಿದ್ದಾಳೆಮ್ಮ.
ಹದಿನೈದು ವರ್ಷಕ್ಕೆ ಹದಿನೈದು ಗಿಫ್ಟ್ ತರ್ಬೇಕು ನೀನು.
ಹ್ಯಾಪಿ ಬರ್ಡೇ ಮಾಡ್ಕೊ, ಆಮೇಲೆ ಕೊಡ್ತೀನಿ. ಮಿಯೋ ಅಂದರೆ ಆಗಲ್ಲ. ಹ್ಯಾಪಿ ಬರ್ಡೇ ಮಾಡ್ಕೊ, ಅಕ್ಕ ನಿಂಗೆ ಗಿಫ್ಟ್ ಕೊಡ್ತಾಳೆ.
ಏ ಕಮಾನ್ ಲೇಡೀಸ್ ಆ್ಯಂಡ್ ಜೆಂಟಲ್ಮ್ಯಾನ್,
ಚಿನ್ನಿ ಹ್ಯಾಪಿ ಬರ್ಡೇ ಚಿನ್ನಿ, ಹ್ಯಾಪಿ ಬರ್ಡೇ ಮುದ್ದು ನನ್ನ ಬೇಬಿದು. ಲವ್ ಮಾಡಿ ಎಲ್ಲರೂ ನನ್ನ ಬೇಬಿನ.
ಎಷ್ಟು ವರ್ಷದ ಕತ್ತೆ ಅಂತ ಹೇಳು.
ಹಾಂ, happy birthday baby, happy birthday to you, happy birthday to you, happy birthday to you, happy birthday to you.
ಏ ಎಲ್ಲರೂ wish ಮಾಡಬೇಕು ಬೇಬಿಗೆ, ಬರೀ ತಿನ್ನೋದಲ್ಲ.
ಎಲ್ಲ ತಿನ್ನಕ್ಕೆ ಬಂದಾರೆ. ಟೊಮೆಟೊ ತಿಂತೀರಾ?
ಬರ್ತಡೇ ಬರೋದೇ ತಿನ್ನಕ್ಕೆ ಎಲ್ಲರೂ.
ಹಾಂ ಅಮ್ಮ, ನನ್ನ ರಾಜ ನೀನು, ನನ್ನ ರಾಜ ನೀನು, ಮುದ್ದು.
ಟ್ರೀಟ್ಸ್ ಮೇಲಿದೆ ಬಮ್ಮ.
ಬರ್ಡೇ ಪಾರ್ಟಿಗೆ ನಮಗೇನು ಪಾರ್ಟಿ ಕೊಡಿಸ್ತಾ ಇಲ್ಲಮ್ಮ ಮಕ್ಕಳು.
ಹೌದೇನೆ ಬೇಬಿ? ನೀನ್ ಬರ್ತಡೆ ನೀ ಪಾರ್ಟಿ ಕೊಡ್ಸ್ಬೇಕಲ್ಲ, ರಾತ್ರಿ ಎಲ್ಲ ಡ್ಯಾನ್ಸ್ ಮಾಡ್ಬೇಕು ನಾವೆಲ್ಲ, ಡ್ಯಾನ್ಸು ಡ್ಯಾನ್ಸ್.
ಅವನಿಗೆ ಲೇಡೀಸ್ನ ಲೇಡೀಸ್ ಜೊತೆ ಕಳಿಸಿ, ಅವ್ನು ಡ್ಯಾನ್ಸ್ ಮಾಡ್ತಾನೆ. ಬರ್ಡೇ ಬಾಯ್ ಬಂಗಾರಿ, ಹ್ಯಾಪಿ ಬರ್ಡೇ ಬಂಗಾರಿ, ಟೂ ಇಯರ್ಸ್ ಬರ್ತಡೇ ನನ್ನ ಮಗುದು.
ಸ್ವಲ್ಪ ಇಲ್ಲಿ ನೋಡಿಲ್ಲ, ಹ್ಯಾಪಿ ಬರ್ಡೇಗೆ ಬಂದಿರೋ ಫ್ರೆಂಡ್ಸ್ ಎಲ್ಲ
ಹಾಯ್ ಫ್ರೆಂಡ್ಸ್, ನನ್ನ ಮಗುಗೆ ಏನೇನು ರಿಟರ್ನ್ ಗಿಫ್ಟ್ ತಂದಿದ್ದೀರಾ? ಕೊಡಬೇಡಿ, ಕೇಕ್ ಮೇಲೆ ಬರಿಬೇಕು ಹ್ಯಾಪಿ ಬರ್ಡೇ ಅಂತ.
ಬರಿಬೇಕು ಬರಿಬೇಕು.
ನನ್ನ ಬಂಗಾರಿ ಕೂಸಂಬಟ್ಟದು ಹ್ಯಾಪಿ ಬರ್ಡೇ. ಅಲ್ಲೋಡು ಅಲ್ಲೋಡು,
ಕೇಕು ಆಮೇಲೆ ಕೊಡೋದು,
ಇದು ಮಕ್ಳ ಕೇಕು, ನಿಮ್ಮ ಕೇಕಲ್ಲ.
ನಾವೆಲ್ಲ ಕೇಕ್ ಕೊಡಬಾರ್ದಲ್ಲ, ಮನುಷ್ಯರಿಗೆ ಕೊಡಬಾರ್ದಲ್ವಾ? ಇವಳು ಇತ್ತಮ್ಮ ಟ್ರೀಟ್ಸು ಇಲ್ಲಿ
ಎಲ್ಲಿದೆ?
ಅಲ್ಲಿ ಪಾಕೆಟಲ್ಲಿದೆ.
ನೀನೇ ಎತ್ಕೋಬೇಕು, ಕುಡಿಲಿ, ನಾನು ಹಿಡ್ಕೊಂಡು.
ಬಡ್ದು ಬಾಯ್ಲಾಕತ್ತವ ಈಗ.
ಅವ ಅಂತೆ ಊಟಕ್ಕೆ. ಏನು ಬೇಬಿದು ಬರ್ತಡೇ, ಬೇಬಿ ಹ್ಯಾಪಿ ಬರ್ಡೇ ಮಾಡ್ತಾ ಇದ್ದಾನೆ. ಬೇಬಿದು ಹ್ಯಾಪಿ ಬರ್ಡೇ ಆದಮೇಲೆ ಕೊಡ್ತೀನಿ. ಮನೆಗೆ ನೆಂಟರು ಬಂದಿದ್ದಾರೆ ಹ್ಯಾಪಿ ಬರ್ಡೇ ಮಾಡೋಕ್ಕೆ. ಏನೇ ಮಾಡ್ರೆ? ಏ ಗೌರಿ ಮಾಡ್ರೆ, ಚೆನ್ನಾಗಿದೆ ಆಟಗಳು, ಸೂಪರಾಗಿದೆ ನಿಮ್ಮ ಆಟಗಳು. ಕುರಿ ಮೂತಿ ನೋಡ್ರಿ ವಾಸನೆಗೆ. ಏನಮ್ಮ? ಹಾಂ ನ್ಯಾ ಅಂತೆ.
ನಾನು ಗೇಮ್ ಇಟ್ಕೋತೀನಿ, ನೀನು ಬರ್ತಡೇಗೆ
ಏನು ಪುಟ್ಟಿ? ಪುಟ್ಟಿ ಏನು?
ಹೆಸರು ಬರಿ, ಹೆಸರು ಬರಿ.
ಇರು ಇರು ಇರು. ಏನೇ
ಹ್ಯಾಪಿ ಬರ್ಡೇ ಹೇಳ್ರಿ ಎಲ್ಲರೂ. ಏನೇನು ಗಿಫ್ಟ್ಗಳೆಲ್ಲ ತಂದಿದ್ದಾರೆ ಕೇಳಿ.
ಏನು ತರಲ್ಲ ಅವರು, ತಿನ್ನಕ್ಕೆ ಬಂದವರೆಲ್ಲ.
ತಿನ್ನ ತಿನ್
ಮ ಇವಾಗ ಹ್ಯಾಪಿ ಬರ್ಡೇ ಕೊಡು ಕೊಡು, ಇವಾಗ ನಾನು ಬರಿಬೇಕು.
ಮಕ್ಕಳ ತಿನ್ನಕ್ಕೆ ಬಂದಿದ್ದೀರಂತೆ ನೀವು. ರಿಟರ್ನ್ ಗಿಫ್ಟ್ ಕೊಡಬೇಕು ಮಾ ತಿನ್ನೋರಿಗೆ. ಹಾಂ ತಿಂತೀರಲ್ಲ ರಿಟರ್ನ್ ಗಿಫ್ಟು ಎಲ್ಲಿ ತಂದಿದ್ದೀರಾ?
ಹಿಡ್ಕೊಲೆ. ನಮ್ಮ ಬೇಬಿ
ರಿಟರ್ನ್ ಗಿಫ್ಟ್ ಕೊಡಬೇಕು ಮಕ್ಕಳ.
ಬೇಬಿದು ಹ್ಯಾಪಿ ಬರ್ಡೇಗೆ ಇಲ್ಲಿ ಬರಿತೀನಿ.
ಹೆಚ್ ಬಿ ಡಿ ಅಂದರೆ ಹುಚ್ಚು ಮುಂಡೆ ಬೇಬಿ.
ಹುಚ್ಚು ಮುಂಡೆ ಬೇಬಿ ಅಂತೆ. ಏಯ್ ಏಯ್ ನಡೀರಿ ಅಮ್ಮನ, ಅಮ್ಮ ಕೇಕ್ ಕೇಕ್ ಅದಕ್ಕೆ ಬಂದವ್ರೆ, ಕೇಕ್ ಅದಕ್ಕೆ ಬಂದವ್ರೆ.
ಅಮ್ಮ ಬಾ ಬಾ ಬಾ.
ನಾನು ಹೋಯ್ತೀನಿ, ಆಚೆ ಕಡೆಗೆ ಹೋಯ್ತೀನಿ ನಾನು, ಸರಿ ಇಲ್ಲ ನೀವು.
ಅಮ್ಮ ನನ್ನ ಮಕ್ಕಳು ಸರಿ ಅಮ್ಮ
ನನ್ನ ಮಗಿಗೆ ಹ್ಯಾಪಿ ಬರ್ಡೇ ಬರಿಬೇಕು.
ಕಿವಾ.
ಬರ್ತಾ ಇಲ್ಲ ಯಾಕೋ ಇವತ್ತು.
ಏ ನಿಧಾನಕ್ಕೆ ಬರೀ.
ಹ್ಞೂ
ಬಾ ಬಾ.
ಬೇಬಿ ನೋಡ್ತಾವನೆ ಕಳ್ಳ, ಹ್ಞೂ ಕಳ್ಳ ಥರ ನೋಡ್ತಾವನೆ ಅವನು. ಇರು ಮನೆ
ಯಾರಿಗೆ ಫಸ್ಟ್ ತಿನ್ಸೋದು?
ಇರು, ಬರೆದ್ಬಿಟ್ಟು ಕೊಡ್ತೀನಿ. ಏನೋ ಒಂದು ಬರ್ತಿದ್ದೀನಿ, ಹ್ಯಾಪಿ ಬರ್ಡೇ ಬೇಬಿ ಟೂ ಅಂತ ಬರೀಲ್ಲ, ಟೂ ಟೂ ಇಯರ್ಸ್ ನನ್ನ ಮಗಿಗೆ. ಬೇಡ, ಹಾಳಾಗುತ್ತೆ.
ಪ್ಲೇಟ್ ಮೇಲೆ ಬರಿಯೇ, ಬರೀ ಟೂ ಅಂತ.
ಹಾಂ, ಟೂ ಇಯರ್ಸ್ ನನ್ನ ಮಮ್ಮಿಗೆ.
ಅವ್ನು ನಿದ್ದೆ ಬಂದಿದೆ.
ನಿದ್ದೆ ಬಂದಿದೆ ಅವನಿಗೆ, ನಾನೇನು ಮಾಡಲಿ? ಹ್ಯಾಪಿ ಬರ್ಡೇ ಮಾಡೋಣ ಮಗುದು, ಹ್ಯಾಪಿ ಬರ್ಡೇ ಮಾಡೋಣ.
ಹ್ಞೂ
Happy birthday baby, happy birthday baby, happy birthday baby Bangari, happy birthday to you.
Happy birthday to you.
One two.
One, two. ಎಲ್ಲ ಬರ್ಡೇ ಬರ್ಡೇ ಮಾಡಿ. ಮ್ಯೂಸಿಕ್ ಎಲ್ಲ ಡ್ಯಾನ್ಸ್ ಮಾಡ್ತಾರೆ. ಅಯ್ಯಪ್ಪ ಇವ್ರಿಗೆಲ್ಲ ಬರ್ತಡೇ ಬರ್ತಡೇ ಬರೋ ಕೇಕ್ ಕೊಡ್ತೀನಿ ಎಲ್ಲರಿಗೂ.
ಚಿನ್ನ ತಿನ್ನೋಕತ್ತೀನಿ.
ಎಲ್ಲ ಕೇಕ್
ಆಯ್ ಬಂಗಾರಿಗಳ, ನನ್ನ ಬೇಬಿದು ಬರ್ಡೇ ಪಾರ್ಟಿ ನಡೀತಾ ಇದೆ. ನಮಗೂ ಕೇಕ್ ಕೊಡಿ ಫ್ರೆಂಡ್ಸ್, ನಮಗೂ ಕೊಡಿ ಫ್ರೆಂಡ್ಸ್.
ತಿಂತೀರಾ? ತಿಂತೀರಾ?
ನಮ್ಮ ಬರ್ಡೇ ಬಾಯ್ಗೆ ಗಿಫ್ಟ್ ಯಾರ್ಯಾರು ಏನೇನು ತಂದಿದ್ದೀರಾ ಹೇಳಿ, ಬರೀ ತಿನ್ನಕ್ಕೆ ಬಂದಿದ್ದೀರಾ ಇಲ್ಲಿ?
ಎಲ್ಲ ತಿನ್ನಕ್ಕೆ ಬಂದಿದ್ದಾರೆ. ಬಿಟ್ಟಿ ಭಾಗ್ಯ ಬಿಟ್ಟಿ ನೋಡಮ್ಮ, ಮಗುಗೆ ಇಲ್ಲ ತಾನೆ.
ಅಷ್ಟೇ, ಕೇಕ್ ಖಾಲಿ. ಬರ್ಡೇ ಬಾಯೇ ತಿಂತಾ ಇಲ್ಲ.
ಬಾಕಂದ ತಗೋ ಬಾಮ್ಮ, ಬಾಮ್ಮ ಬಾ ಬೇಬಿ ಬಾ.
ಬೇಬಿ ನಿಂಗೆ ಗಿಫ್ಟ್ ಬೇಕಂದರೆ ಬೇಗ ತಿನ್ಕೋಬೇಕು. ನನ್ನ ಮಗು ಗಿಫ್ಟ್ ಕೊಡ್ತೀನಿ ಇವಾಗ.
ಹೌದಾ?
ಹೌದು.
ಅವನಿಗೆ ಮಾತ್ರನಾ ಅದು?
ಹ್ಞೂ
ಏರ್ಲಿ ಏರ್ಲಿ. ಹಾಂ, ಜಾಸ್ತಿ ಜಾಸ್ತಿ ಗಿಫ್ಟ್ ಅವನಿಗೆ.
ಹಂಗೆ ಇಷ್ಟ ಆಯ್ತಮ್ಮ ನಿನ್ನ ಕೇಕು.
ಹ್ಞೂ
thank you ಅಕ್ಕ ಹೇಳ್ಬಿಡು ಎಲ್ಲರಿಗೂ. Thank you ಹೇಳು ವ್ಯೂವರ್ಸ್ಗೆಲ್ಲ. ಹ್ಯಾಪಿ ಬರ್ಡೇ ವಿಶ್ ಮಾಡಿದವ್ರಿಗೆಲ್ಲ thank you ಹೇಳೋ ಕಂದ. ಹ್ಞೂ ಖುಷಿಯಮ್ಮ. ಈಗ ನೀನು ಕರೀಗ ಯಾರನ್ನಾರ ಕಡಿ ನಿನ್ನ ಕಡೆ ಮುಖ ತೋರ್ಸೋನು.
ಎಲ್ಲ ಬಿಜಿ ಇವಾಗ ಪಾರ್ಟಿ ಮಾಡ್ತಾ ಇದ್ದಾರೆ ಮಕ್ಕಳು. ಪಾರ್ಟಿ ನಡೀತಾ ಇದೆ, party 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 birthday party ನಡೀತಾ ಇದೆ ನಮ್ಮ ಮನೇಲಿ.
full busy
ಪಿ ಪಿ ಊದದಲ್ಲ ಎಲ್ಲೋಯ್ತು?
ಎಲ್ಲ ಹೋಯ್ತು. ನೀನು ಗೊಂಬೆ ತೊಗೊಂಬಂದು ಇಲ್ಲಿಡು ಮಧ್ಯದಲ್ಲಿ.
ತಂದ್ಕೊಡ್ತೀನಿ ಗಿಫ್ಟ್ ಅವನಿಗೆ.
ಏನೇನು ತಂದಿದೆ ತೋರಿಸು.
ಗಿಫ್ಟು ಗಿಫ್ಟ್ ಕೊಡ್ತೀನಿ ಪಾಪುಗೆ ಇವತ್ತು.
ಹೌದಾ?
ಬಂಗಾರಿಗೆ ಬರ್ತ್ಡೇ ಗಿಫ್ಟ್ ಅಕ್ಕ ಏನು ತಂದಿದ್ದಾಳೆ ಹೇಳು? ಪಕ್ಷಿ. ಹ್ಯಾಪಿ ಬರ್ಡೇ ಚಿನ್ನಿ. ತಗೋ ಗಿಫ್ಟು ಅಕ್ಕ ಕಡೆಯಿಂದ ನಿಂಗೆ ಗಿಫ್ಟು, ಹೊಸ ಗಿಫ್ಟು. ಬೈಲೆ ತಗೋ ಬೇಬಿ, ನಿಂಗೆ ಇಷ್ಟ ತಾನೇ ಇದು? ನೋಡು ಪುಟ್ಟಿಗೆ ಬೇಕಂತೆ ಗಿಫ್ಟು. ಪುಟ್ಟಿ ಬೇಬಿಗೆ ಮನೆ ತಗೋ ಬೇಬಿ.
ಅಯ್ಯೋ ಕಿತ್ಕೊಳಕ್ ನೋಡಲ್ಲಿ
ಕಿತ್ಕೋತಾವಳೆ ನೋಡಲ್ಲ ನೋಡಲ್ಲ. ಹ್ಞೂ ತಗೋ ಬೇಬಿ, ತಗೊಳ್ಳೋ ಕುಳ ಹ್ಞೂ ತಗೋ. ಅಲ್ಲಿ ನೋಡಲ್ಲ, ಈ ಕಾಂಪಿಟೇಷನ್ ನಡೀತಾ ಇದೆ.
ಕೆಳಗಡೆ ಎತ್ಕೊಂಡು ಹೋಯ್ತಾರೆ ಇವಾಗ ನೋಡ್ತಾ ಇರೋ.
ಪುಟ್ಟಿ ಇವಾಗ ಎತ್ಕೊಂಡು ಒಯ್ತಾಳದನ್ನ. ಬೇಬಿದು ಮನೆಯದು.
ಅಯ್ಯೋ ನಿಜವಾದ ಪಕ್ಷಿನ ಅದು.
ಆ ಪಕ್ಷಿ ನಿಜವಾದಲ್ಲ. ಅಯ್ಯ ನನ್ ಮುದ್ದ
ಇಬ್ರು ಕಿತ್ತಾಡ್ತಾ ಇದ್ದಾರೆ.
ಲವ್ ಬೇಬಿ, ಖುಷಿ ನೋಡ್ರಿ ಅವನ್ಗೆ. ನನ್ನ ಬಂಗಾರಿಗೆ ಆಟ ಸಾಮಾನು ಎಷ್ಟು ಖುಷಿ. ಆ ಅಯ್ಯೋಲೇ ಪೆದ್ದ.
ಗಿಫ್ಟ್ ನಂಬರ್ ಒನ್ ಇಷ್ಟ ಆಗಿಲ್ಲ, ಗಿಫ್ಟ್ ನಂಬರ್ ಟೂ ಇಷ್ಟ ಆಗೋಯ್ತು.
ಹಾ ನೋಡಲಿ ಫುಲ್ ಹ್ಯಾಪಿ ಅವನು. Happy birthday baby, happy birthday Bangari. Gift number two ನನ್ನ ಬೇಬಿಗೆ ಗಿಫ್ಟ್. ಇಷ್ಟ ಇಲ್ವಾ? ಪಕ್ಷಿ ಬೇಕಾ? ಪುಟ್ಟಿ ತಗೊಳ್ಳೆ. Happy birthday baby. ನಿಂತರನೇ ಆಡ್ತದೆ ಬಾರ್ಲಾ.
ಹೊಸ ಗರ್ಲ್ ಫ್ರೆಂಡ್.
ಎರಡೆರಡು ಗಿಫ್ಟ್ ತಂದು ಕೊಟ್ಟಿದ್ದೀನಿ ನಾನು ಈ ಸತಿ.
ಅವನಿಗೆ ಪಕ್ಷಿನೇ ಇಷ್ಟ ಆಯ್ತು.
ಆ ಅವನಿಗೆ ಪಕ್ಷಿ ಇಷ್ಟ ಆಯಿತು, ಯಾಕಂದರೆ ಇದು ಒರ್ಜಿನಲ್ ಥರ ಇದೆ. ಬರ್ತಾರೆ ಬರ್ತಾರೆ ಈಗ. ನಮ್ಮ ಪುಟ್ಟಕ್ಕನಿಗೆ ಇಷ್ಟ ಆಗೋಯ್ತಲ್ಲ, ನಮ್ಮ ಪುಟ್ಟಿಗೆ.
ಅವಳು ಕೊಟ್ಬಿಟ್ಟು ಎತ್ಕೊಂಡು ಹೊಟ್ಟೋಗ್ತಾಳೆ.
ನಮ್ಮ ಮಕ್ಳಿಗೆಲ್ಲರೂ ಹ್ಯಾಪಿ ಬರ್ಡೇ ವಿಶ್ ಮಾಡಿ, ನನ್ನ ಮಕ್ಳಿಗೆಲ್ಲ ಬ್ಲೆಸ್ ಮಾಡಿ. Happy happy.
ಹೌದು, ಎಲ್ಲಿಂದ ಮಾಡ್ತಾ ಇದ್ದೀವಿ ಅಂತಾನು ಹೇಳಿ.
ನೀವೆಲ್ಲಿಂದ ನಮ್ಮ ವೀಡಿಯೋಸ್ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ. ನಮ್ಮ ಮಕ್ಳಿಗೆಲ್ಲ ವಿಶ್ ಮಾಡಿ. ಅವರು ಹ್ಯಾಪಿ, ನೀವು ಹ್ಯಾಪಿ, ನಾವು ಹ್ಯಾಪಿ. ಪಕ್ಷಿ ಕಿತ್ಕೊಂಡು ಹೋಯ್ತಾಳೆ ಪುಟ್ಟಿ, ಬೇಟೆ ಆಡ್ತಾ ಇದ್ದಾಳೆ ಪಕ್ಷಿ.
ಅಯ್ಯೋ
ಬರ್ತಾ ಇದ್ದೀನಿ ಇವಾಗ.
ಅವನ್ ಬಂದ್ರೆ ಕಿತ್ಕೋತಾನೆ ಕಂದ.
ವಾ ವಾ ಮನೆ ಒರಿಜಿನಲ್ ಅಲ್ಲ ಮನೆ ಅದು.
ಒರಿಜಿನಲ್ ಇದು
ಪಾಪ ಗೊಂಬೆ ಅದು, ಗೊಂಬೆ ಮನೆ, ಕಚ್ಚಬಾರ್ದು ಮನೆ. ಎಲ್ಲಿ ನನ್ನ ಮಗಿ?
ಬೇಕಂತೆ ತಗೊಳ್ಳೋ ನಿಂಗೆ.
ಎಲ್ಲಿ ನನ್ನ ಮಗಿ? ಲಲ ತಗೋ. ಅವನಿಗದೇ ಇಷ್ಟ ಆಯಿತು, ಅವನಿಗದೇ ಲೈಕು. ಕುಳ್ಳ ಅವನು. ಏನು ಗಿಫ್ಟ್ ಕೊಟ್ಟಿಲ್ಲ ಅಮ್ಮನ ಆಚೆ ಹಾಕಿ.
ಊಟ ಕೊಟ್ಟೆ, ಊಟ ಕೊಟ್ಟಿದ್ದೀನಿ.
ಅಕ್ಕ ಎರಡೆರಡು ಗಿಫ್ಟ್ ತಂದು ಕೊಟ್ಟಿದ್ದಾಳೆ ಮಕ್ಕಳಿಗೆ.
ಏಯ್, ಊಟ ಹೊಟ್ಟೆ ತುಂಬ್ತದೆ ಕಣೆ, ಗಿಫ್ಟು ಆಟ ಆಡೋಕ್ಕೆ.
ಅವ್ರಿಗೆ ಆಟಾಡ್ ಸಾಮಾನು.
ಯಾವ್ದಿದು? ಏನು ಓದ್ತದೆ?
ಒಡಿ ಒಡಿ ಅದನ್ನು ಅಷ್ಟೆ.
ಕುಂಡಿ ಮೇಲೆ ಹೊಡಿಯೋದು.
ಹ್ಞೂ, ಕುಂಡಿ ಮೇಲೆ ನೋಡಿ ನೋಡು, ಬಂದ್ಬಿಟ್ಲು ಪುಟ್ಟಿ. ಎತ್ತಕೊಂಡು ಹೊಂಟೋಯ್ತಾಳೆ ಇವಾಗ.
ಇರು, ಯಾರು ಹಚ್ಕೊಂಡು ಹೋಗ್ತಾರೆ? ಗುಲಾಬಿ.
ಅವಳೇ ಪುಟ್ಟಿನ ಎತ್ಕೊಂಡು ಹೋಗೋದೀಗ, ಕಚ್ಕೊಂಡು ಹೋಯ್ತಾಳೆ ಇವಾಗ. ಅಲ್ಲಿ ನೋಡಮ್ಮ, ಅಲ್ಲಿ ನೋಡಮ್ಮ ಅವಳನ್ನ. ಬೇಬಿದು ಕಣೆ ಗಿಫ್ಟು.
ಇವತ್ತು ಊಟ ಕೊಡ್ಬೇಡ, ಅದೇ ಊಟ ಅವಳಿಗೆ.
ಅಷ್ಟೇ, ಪಕ್ಷಿನೇ ತಿನ್ಬೇಕು ಅವಳು. We love you, love you ಹೇಳ್ಬಿಡು ಬೇಬಿ, ಲವ್ you. ಎಲ್ಲರಿಗೂ ಕಿಸಿ ಕಿಸಿ ಅಂತ ಹೇಳ್ಬಿಡು. ಎಲ್ಲರಿಗೂ ಕಿಸಿ ಕಿಸಿ ಕೊಟ್ಬಿಟ್ಟೆ ನಾನು. Love you all, tata, thank you. ಸಿಗೋಣ ಇನ್ನೊಂದು ವಿಡಿಯೋಲಿ.